ಕತ್ತರಿಗುಪ್ಪೆ ಗ್ರಾಮ ಪಂಚಾಯಿತಿಯಲ್ಲಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ. ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗ ಹೋಬಳಿಯ ಕತ್ತರಿಗುಪ್ಪೆ ಗ್ರಾಮ ಪಂಚಾಯಿತಿಯಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯನ್ನ ಸಂಭ್ರಮದಿಂದ ಆಚರಣೆ ಮಾಡಲಾಯಿತು. ಇನ್ನು ಗ್ರಾಮ ಪಂಚಾಯಿತಿಯ ಮುಂಭಾಗದಲ್ಲಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ನೀಲಾವತಮ್ಮ ಹಾಗೂ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಲತಾಬಾಯಿರವರು ಧ್ವಜಾರೋಹಣ ನೆರವೇರಿಸಿದರು.
పూల హ్యాండ్ల కదప్ప, ఎవరు కట్టిందా?
వేసేలే ఇప్పుడు పూల ఇప్పుడు వేసేలే ఇప్పుడు వేసేలే.
ఎన్నాళ్ళు ఇంకా? మూడేళ్ళు.
గలీజ్ అవుతుంది బ్లాక్ అని చెప్పి ఇప్పుడు వేయకూడదు.
ఆహా. గవర్నమెంట్ ఆర్డర్ అయితే ఎవరేం చేయగలరు? మనం పోవాలా?
శిస్తు శిస్తుకు వచ్చేసినాము మొదలు ఎట్లా అంటే అట్లా.
కాదు, గవర్నమెంట్ ఏముంటే అది పోవాలా, మనము నడుచుకొని ఇరొద్దు మధ్య.
ಇನ್ನು ಅದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ನೀಲಾವತಮ್ಮ ಹಾಗೂ ಸದಸ್ಯರು ಮಾತನಾಡಿ, ಸ್ವಾತಂತ್ರ್ಯ ಎಂಬುದು ನಮ್ಮ ದೇಶ ಹೆಮ್ಮೆ ಪಡುವ ವಿಷಯ. ದೇಶಕ್ಕಾಗಿ ಹೋರಾಟ ಮಾಡಿದ ಹೋರಾಟಗಾರರನ್ನ ಸ್ಮರಿಸಿ ಗೌರವಿಸಿ ಅವರ ಧ್ಯೇಯ ಪಾಲಿಸುವ ಮೂಲಕ ಆತ್ಮನಿರ್ಭರ ಭಾರತ ನಿರ್ಮಾಣ ಆಗಬೇಕು ಎಂದರು.
ಕೋರುತ್ತೇನೆ. ಮೊದಲಿಗೆ ಸಾವಿರದ ಒಂಬೈನೂರ ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನಮಗೆ ಸ್ವಾತಂತ್ರ್ಯವಾಯಿತು. ಈ ಸ್ವಾತಂತ್ರ್ಯವನ್ನು ಈ ದೇಶದ ಉದ್ದಗಲಕ್ಕೂ ಇವತ್ತು ತುಂಬ ಸಂಭ್ರಮ ಆಚರಣೆಯಿಂದ ಆಚರಿಸ್ತಾ ಇದ್ದಾರೆ. ಯಾಕಂದರೆ ಈಗ ಪ್ರತಿ ದೇಶದ ಮೂಲೆ ಮೂಲೆಗಳಲ್ಲೂ ತ್ರಿವರ್ಣ ಧ್ವಜವನ್ನು ಹಾರಿಸುತ್ತಾ ಸಂತೋಷದಿಂದ ಈ ಸ್ವಾತಂತ್ರ್ಯವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿದಂತಹ ಪ್ರಮುಖ ನಾಯಕರುಗಳನ್ನು ಸ್ಮರಿಸುತ್ತಾ, ಸ್ವಾತಂತ್ರ್ಯ ಹೋರಾಟಗಾರರಂಥ ಮಹಾತ್ಮ ಗಾಂಧೀಜಿ, ಜವಾಹರ್ಲಾಲ್ ನೆಹರು, ಸುಭಾಷ್ ಚಂದ್ರ ಬೋಸ್, ಸರ್ದಾರ್ ವಲ್ಲಭಭಾಯ್ ಪಟೇಲ್, ಸುಖದೇವ್ ಸಿಂಗ್, ಭಗತ್ ಸಿಂಗ್, ಬಾಲ್ ಗಂಗಾಧರನಾಥ್ ತಿಲಕ್, ಇನ್ನೂ ಅನೇಕ ನಾಯಕರು ಈ ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿ ತ್ಯಾಗ ಬಲಿದಾನಗಳನ್ನು ಮಾಡಿ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿದ್ದಾರೆ. ಅದಕ್ಕೆ ಈ ಸಂದರ್ಭದಲ್ಲಿ ಅವನ್ನೆಲ್ಲ ನಾನು ನೆನೆಸ್ಕೊಳ್ತಾ ಈ ನಾಲ್ಕು ಮಾತುಗಳನ್ನು ಆಡಲು ಅವಕಾಶ ಮಾಡಿಕೊಟ್ಟಿದ್ದಾರೆ ನನ್ನ ಮಾತು.
ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ನೀಲಾವತಮ್ಮ, ಉಪಾಧ್ಯಕ್ಷರು ಕೆಎಂ ಹನುಮಂತಪ್ಪ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಲತಾಬಾಯಿ, ಗ್ರಾಮ ಪಂಚಾಯಿತಿಯ ಸದಸ್ಯರುಗಳಾದ Jyothi, Lakshmamma, Motamappa, P Anand, Bhagyamma, Archana A Venkatesh, K V Venkataswamy Reddy, Mamata, D M Venkatesh, Gayathri, Anjappa, Venkataramanappa, Bhagyamma ಮತ್ತು ಮುಖಂಡರುಗಳಾದ ಹಾಲು ನಾರಾಯಣಸ್ವಾಮಿ, ಅಲ್ಲಾಭಕ, ಶೇಖರ್, ನಂದೀಶ್, ಆಂಜನೇಯ ರೆಡ್ಡಿ, ಮಂಜುನಾಥ್ ರೆಡ್ಡಿ ಹಾಗೂ ಗ್ರಾಮ ಪಂಚಾಯಿತಿಯ ಕಚೇರಿ ಸಿಬ್ಬಂದಿ ಹಾಜರಿದ್ದರು. ವರದಿ ಸಲ್ಮಾನ್ ಪಾಷಾ, ಚಿಂತಾಮಣಿ.